ವೀಕ್ಷಕರೇ, ಜ್ಯೋತಿಷ್ಯದ ಪ್ರಕಾರ ಆಕಾಶ ಮಂಡಲದಲ್ಲಿ ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿವೆ. ಅವುಗಳಲ್ಲಿ ಪುಷ್ಯ ನಕ್ಷತ್ರವನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ನಕ್ಷತ್ರ ಪುಂಜವನ್ನು ಪುಷ್ಯ ಮತ್ತು ಅಂಬ್ರೇಜ ಎಂದು ಕರೆಯುತ್ತಾರೆ. ಪುಷ್ಯ ಎಂದರೆ ಶುಭ ನಕ್ಷತ್ರ ಪುಂಜ ಮತ್ತು ದೇವರುಗಳು ಪೂಜಿಸುವ ನಕ್ಷತ್ರ ಪುಂಜ. ಶನಿದೇವರು ಈ ನಕ್ಷತ್ರ ಪುಂಜದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಈ ನಕ್ಷತ್ರವು ಎಷ್ಟು ಶುಭವಾದುದು ಎಂದರೆ ಎಲ್ಲ ದುರುದ್ದೇಶಪೂರಿತ ಯೋಗಗಳನ್ನು ತೆಗೆದುಹಾಕುವ ಸಾಮರ್ಥ್ಯವನ್ನು ಹೊಂದಿದೆ. ಇದೇ ನವೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಗುರು ಪುಷ್ಯ ಯೋಗ ರಚಿತವಾಗುತ್ತಲಿದೆ. ಹಾಗಾದರೆ ಇಂದಿನ ಸಂಚಿಕೆಯಲ್ಲಿ ಈ ಗುರು ಪುಷ್ಯ ಯೋಗದ ದಿನ ಲಕ್ಷ್ಮೀದೇವಿಯ ಕೃಪಾಕಟಾಕ್ಷ ಪಡೆಯಬೇಕಾದರೆ ಯಾವೆಲ್ಲ ಕೆಲಸಗಳು ಮಾಡಬೇಕು ಹಾಗೂ ಈ ಮಹಾಯೋಗದ ಮಹತ್ವವನ್ನು ತಿಳಿದುಕೊಳ್ಳೋಣ. ಗುರು ಪುಷ್ಯ ಯೋಗವು ಸಂಪತ್ತಿನ ಸೂಚಕ. ಜ್ಯೋತಿಷ್ಯದ ಪ್ರಕಾರ ಇಪ್ಪತ್ತೇಳು ನಕ್ಷತ್ರ ಪುಂಜಗಳಲ್ಲಿ ಎಂಟನೇ ನಕ್ಷತ್ರ ಪುಂಜವು ಪುಷ್ಯ. ದೇವಗುರು ಬೃಹಸ್ಪತಿಯನ್ನು ಕಚೇರಿ, ಸ್ಥಾನಮಾನ, ಯಶಸ್ಸು, ಐಶ್ವರ್ಯ, ಶುಭ ಮತ್ತು ಸಮೃದ್ಧಿಯ ಅಧಿಪತಿ ಎಂದು ಪರಿಗಣಿಸಲಾಗಿದೆ. ಶನಿ ಮಹಾರಾಜ ಎಲ್ಲ ಗ್ರಹಗಳಲ್ಲೂ ಧರ್ಮದ ಸೂಚಕವಾಗಿದ್ದಾರೆ. ಶನಿ ಮತ್ತು ಗುರುಗಳು ಸಮಾನರು. ಆದ್ದರಿಂದ ಶನಿದೇವರ ಆಡಳಿತದಲ್ಲಿರುವ ಪುಷ್ಯ ನಕ್ಷತ್ರವು ಗುರುವಾರ ಬಂದರೆ ಶುಭ ಫಲಿತಾಂಶ ನೀಡುತ್ತದೆ ಎಂದು ಪರಿಗಣಿಸಲಾಗಿದೆ. ಹನ್ನೆರಡು ರಾಶಿ ಚಿಹ್ನೆಗಳಲ್ಲಿ ಚಂದ್ರನು ಕಟಕ ರಾಶಿಯ ಅಧಿಪತಿಯಾಗಿರುತ್ತಾನೆ. ಪುಷ್ಯ ನಕ್ಷತ್ರದ ಎಲ್ಲ ಹಂತಗಳಲ್ಲಿ ಚಂದ್ರನು ಕಟಕ ರಾಶಿಯಲ್ಲಿರುತ್ತಾನೆ. ಆದ್ದರಿಂದ ಪುಷ್ಯ ನಕ್ಷತ್ರವನ್ನು ಸಂಪತ್ತಿಗೆ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ನವೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರು ಪುಷ್ಯ ಯೋಗ. ವೀಕ್ಷಕರೇ, ಗುರುವಾರ ಮತ್ತು ಭಾನುವಾರ ಇರುವ ಪುಷ್ಯ ನಕ್ಷತ್ರವು ವಿಶೇಷವಾದ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಗುರುವಾರ ಬಂದರೆ ಗುರು ಪುಷ್ಯ ಯೋಗ ಮತ್ತು ಭಾನುವಾರ ಬಂದರೆ ರವಿ ಪುಷ್ಯ ಯೋಗವಾಗುತ್ತದೆ. ಆದ್ದರಿಂದ ಈ ನಕ್ಷತ್ರವು ಗುರುವಾರ ಮತ್ತು ಭಾನುವಾರದಂದು ಬಹಳ ಶುಭ ಮತ್ತು ಉತ್ತಮ ಫಲಪ್ರದವಾಗಿದೆ. ಪುಷ್ಯ ನಕ್ಷತ್ರದ ಪರಿಣಾಮ. ಪುಷ್ಯ ನಕ್ಷತ್ರದಲ್ಲಿ ಶಾಪಿಂಗ್ ಮಾಡುವುದು ಅಥವಾ ಹೊಸ ಕೆಲಸಗಳನ್ನು ಪ್ರಾರಂಭಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಯೋಗದಲ್ಲಿ ಮಾಡಿದ ಪ್ರತಿಯೊಂದು ಕೆಲಸದ ಫಲಿತಾಂಶವು ಶುಭ ಮತ್ತು ಸಂಪತ್ತು ಹೆಚ್ಚಾಗಲು ಕಾರಣವಾಗುತ್ತದೆ. ಈ ನಕ್ಷತ್ರಪುಂಜವು ಗುರು, ಶನಿ ಮತ್ತು ಚಂದ್ರನ ಪ್ರಭಾವವನ್ನು ಹೊಂದಿದೆ. ಆದ್ದರಿಂದ ಈ ನಕ್ಷತ್ರದಲ್ಲಿ ಮಾಡಿದ ಖರೀದಿಗಳು ಅಕ್ಷಯವಾಗಿ ಉಳಿಯುತ್ತವೆ.
ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗೆ ದೇವರು ಮತ್ತು ದೇವತೆಗಳ ವಿಶೇಷ ಆಶೀರ್ವಾದವಿರುತ್ತದೆ. ಅವರು ಯಾವಾಗಲೂ ಜನರಿಗೆ ಸಹಾಯ ಮಾಡಲು ಮುಂದಾಗುತ್ತಾರೆ ಮತ್ತು ದೊಡ್ಡ ಕಾರ್ಯಗಳನ್ನು ಮಾಡುತ್ತಾರೆ. ಅಲ್ಲದೆ ಧಾರ್ಮಿಕ ಕೆಲಸ, ಬಲ, ದಯ, ಶ್ರೀಮಂತ ಮತ್ತು ವಿವಿಧ ಕಲೆಗಳ ಜ್ಞಾನ ಇತ್ಯಾದಿ ಗುಣಗಳನ್ನು ಹೊಂದಿರುತ್ತಾರೆ. ಲಕ್ಷ್ಮೀದೇವಿಯ ಆಶೀರ್ವಾದ. ಪುಷ್ಯ ನಕ್ಷತ್ರದಲ್ಲಿ ಜಪ, ತಪಸ್ಸು, ದಾನ, ಶುಭ ಕಾರ್ಯಗಳು, ಆಚರಣೆಗಳು, ದೀಕ್ಷೆ ಮುಂತಾದ ಧಾರ್ಮಿಕ ಕಾರ್ಯಗಳನ್ನು ಪ್ರಾರಂಭಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಈ ನಕ್ಷತ್ರದಲ್ಲಿ ಹಾಲು ದಾನ ಮಾಡುವುದರಿಂದ ಸದ್ಗುಣ ಮತ್ತು ಹಠಾತ್ ಸಂಪತ್ತು ಲಭಿಸುತ್ತದೆ. ಈ ಶುಭಯೋಗದಲ್ಲಿ ಲಕ್ಷ್ಮೀ ಸ್ತೋತ್ರ ಮತ್ತು ಕನಕಧಾರ ಸ್ತೋತ್ರವನ್ನು ಪಠಿಸುವ ಮೂಲಕ ತಾಯಿ ವಿಶೇಷ ಕರುಣೆಗೆ ಪಾತ್ರರಾಗಬಹುದು ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಪುಷ್ಯ ನಕ್ಷತ್ರದ ಮಹತ್ವ. ಜ್ಯೋತಿಷ್ಯದ ಪ್ರಕಾರ ಪುಷ್ಯ ನಕ್ಷತ್ರದಲ್ಲಿ ವಾಹನಗಳನ್ನು, ಭೂಮಿ ಇತ್ಯಾದಿಗಳನ್ನು ಖರೀದಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಅಥವಾ ಹೊಸ ಕೆಲಸ, ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಅತ್ಯಂತ ಪ್ರಯೋಜನಕಾರಿ. ಈ ನಕ್ಷತ್ರ ಪುಂಜದಲ್ಲಿ ಕಳೆದ ಹೋದ ವಸ್ತು ತ್ವರಿತವಾಗಿ ಸಿಗುತ್ತದೆ. ಈ ಪುಷ್ಯ ನಕ್ಷತ್ರದ ಯೋಗದಲ್ಲಿ ಚಿನ್ನವನ್ನು ಖರೀದಿಸಲು ಬಯಸಿದರೆ ಅದು ಮನೆಗೆ ಶುಭ ತರುತ್ತದೆ. ಈ ವಸ್ತುಗಳು ಶಾಶ್ವತ ಪ್ರಯೋಜನಗಳನ್ನು ನೀಡುತ್ತವೆ. ಈ ನಕ್ಷತ್ರದಲ್ಲಿ ಏನೇ ಖರೀದಿಸಿದರೂ ಕುಟುಂಬಕ್ಕೆ ಶುಭ ಫಲಿತಾಂಶಗಳು ಮತ್ತು ಕುಟುಂಬ ಸದಸ್ಯರ ಪ್ರಗತಿಯೂ ಸಿಗಲಿದೆ. ಆದ್ದರಿಂದ ಈ ಗುರುಪುಷ್ಯ ಯೋಗದ ದಿನ ಅತ್ಯಂತ ಶುಭ ಕೆಲಸಗಳನ್ನು ಮಾಡಿ ಆ ಲಕ್ಷ್ಮೀದೇವಿಯ ಕೃಪಾಕಟಾಕ್ಷವನ್ನು ಪಡೆದುಕೊಳ್ಳೋಣ ಎಂದು ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.